ನಮಸ್ಕಾರ ವೀಕ್ಷಕರೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಎಷ್ಟೋ ಪದಗಳನ್ನು ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ಅದರಲ್ಲೂ ಗೋವಿಂದ ವಾಕ್ಯದ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಎಷ್ಟೋ ಪಾಯಿಂಟ್ಸ್ಗಳು ನಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಎಷ್ಟೋ ಜನ ಅದರಲ್ಲಿ ಕಮೆಂಟ್ಸ್ ಮೂಲಕ ನಮಗೂ ಕೆಲವಷ್ಟು ವಿಷಯಗಳನ್ನ ತಿಳಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಆಕಾಶದಲ್ಲಿ 4 ನಕ್ಷತ್ರಗಳು ಕಾಣಿಸ್ಕೊಂಡಾಗ ವೀರ ವಸಂತರಾಯರು ಭೂಮಿ ಕಡೆ ಬರ್ತಾರೆ ಅನ್ನೋ ಎಷ್ಟೋ ಪದಗಳೆಲ್ಲ ಇತ್ತಲ್ಲ, ಅಂಥದ್ರ ಬಗ್ಗೆ ಕಮೆಂಟ್ಸ್ಗಳನ್ನ ಮಾಡಿ ಕೂಡ ತಿಳಿಸಿದ್ರು. ಅಡ್ವಾಣಿ ಬಗ್ಗೆ ಕೆಲವಷ್ಟು ವಿಷಯಗಳಿದೆ, ಅದು ಆಂಧ್ರ ಪ್ರದೇಶದಲ್ಲಿದೆ ಸರ್ ಅಡ್ವಾಣಿ ಅನ್ನೋದು. ಅಲ್ಲಿ ಅನಂತಪುರದಲ್ಲಿರುವಂಥ ಈ ಊರಲ್ಲಿ ನೀವು ಹೇಳಿರೋ ವಿಷಯಗಳು ನಡೀಬಹುದು ಅನ್ನೋದನ್ನ ಕೂಡ ತಿಳಿಸಿದ್ರು. ಇನ್ನ ಒಬ್ರು ಒಂದು ಪಾಯಿಂಟ್ನ ಕಳಿಸಿದ್ದಾರೆ, ಯಾರೋ ಒಬ್ರು ಆರ್ತ್ 686 ಅನ್ನೋರು. ಅವರು ತಿಳಿಸಿರುವಂಥ ವಿಷಯ ಏನು ಅಂದ್ರೆ, ಸರ್ ಅಕ್ಟೋಬರ್ 2, 2024 ಈ ಟೈಮ್ಗೆ ನಕ್ಷತ್ರಗಳ ಕಾನ್ಸ್ಟಲೇಷನ್ ಅನ್ನೋದು ಫಾರ್ಮ್ ಆಗುತ್ತೆ. ಒಂದು ಡೇಟ್ ಲೆಕ್ಕಾಚಾರ ಪ್ರಕಾರ ಒಬ್ಬೊಬ್ರು ಒಂದೊಂದು ಲೆಕ್ಕಾಚಾರ ಮಾಡಿರ್ತೀರಿ ಅಂತ ಹೇಳಿದ್ನಲ್ಲ, ಆ ಥರ ಯಾರೋ ಒಬ್ರು ಲೆಕ್ಕಾಚಾರ ಮಾಡಿ ತಿಳಿಸಿರೋದು. 4 ಜನ ಏಂಜಲ್ಸ್ ಅಂದ್ರೆ ದೇವತೆಗಳ ಇಲ್ಲ ದೇವದೂತರು ಅಂತಾನೆ ಇಟ್ಕೊಳ್ಳಿ, ಅಂಥವ್ರು ಭೂಮಿ ಮೇಲೆ ಬರ್ತಾರೆ. ಭೂಮಿಯ 1/3 ಹ್ಯೂಮನ್ನ ಅಂದ್ರೆ ಮನುಷ್ಯರನ್ನ ಕೊಲ್ಲೋದಕ್ಕೆ ಶುರು ಮಾಡ್ತಾರೆ. ಸುಮಾರು 900 ಕೋಟಿ ರೀಚ್ ಆಗೋ ಹಂತದಲ್ಲಿ ಇದೀವಿ ಅನ್ಕೊಳ್ಳಿ, ಅದರಲ್ಲಿ 1/3 ಪಾರ್ಟ್ನ ಅವರು ಖಾಲಿ ಮಾಡಿಸ್ತಾರೆ. ಆ 4 ಜನ ದೇವದೂತರು ಇಲ್ಲ ದೇವತೆಗಳು ಯಾರೋ ಒಬ್ರು ಭೂಮಿನಲ್ಲಿ ಎಲ್ಲಾ ಕಡೆ 4 ಕಡೆ ದಿಕ್ಕಿನಿಂದ ಮನುಷ್ಯರ ಮೇಲೆ ದಾಳಿ ಅನ್ನೋದನ್ನ ಮಾಡ್ತಾರೆ. ಯಾವ ರೂಪದಲ್ಲಿ ಗೊತ್ತಿಲ್ಲ, ಬಟ್ ಯಾರೋ ಒಬ್ರು ಕಳ್ಸಿರುವಂಥದ್ದು ಇದು. ಈ ತರ ದಾಳಿ ಆಗಬಹುದು ಸರ್, ಈ ಡೇಟಿನಿಂದ ಶುರು ಆಗುತ್ತೆ ಅದು ಅಂತಾನು ತಿಳಿಸಿದ್ದಾರೆ. ಅಂದ್ರೆ ಅವ್ರು ಭೂಮಿ ಮೇಲೆ ಬರೋ ದಿವಸ ಇರ್ಬೋದು, ಇಲ್ಲ ಇನ್ನೊಂದು ದಿವಸ ಇರ್ಬೋದು. ಅವ್ರು ಮೆನ್ಷನ್ ಮಾಡಿರೋ ಡೇಟು ಅಕ್ಟೋಬರ್ 2, 2024. ನೋಡ್ಬೇಕು ಆ ಥರದ್ದು ಏನು ನಡೆಯುತ್ತೆ, ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ಒಬ್ಬೊಬ್ರು ಒಂದೊಂದು ವಿಷಯಗಳನ್ನ ಸ್ಟಡಿ ಮಾಡ್ತಾ ಇರ್ತೀರಾ, ಒಬ್ಬೊಬ್ರಿಗೆ ಎಷ್ಟೋ ವಿಷಯಗಳು ಸ್ಟಡಿ ಮಾಡಿ ಇನ್ಫಾರ್ಮೇಶನ್ ಅನ್ನು ಸಿಕ್ಕಿರುತ್ತೆ. ಆ ಇನ್ಫಾರ್ಮೇಶನ್ ಮೇಲೆ ಅವರು ತಿಳಿಸಿರ್ಬೋದೇನೋ, ನೋಡ್ಬೇಕು ಈ ಡೇಟ್ಗಳಿಗೂ. ಇನ್ನು ನವೆಂಬರ್ 5th ಒಂದು ಡೇಟು ಕೆಲವೊಬ್ರು ತಿಳಿಸಿದಾರ, ಡಿಸೆಂಬರ್ 5th ಒಂದು ಡೇಟ್ ಹೇಳಿದ್ದೀರಾ. ದೀಪಾವಳಿ ಟೈಮ್ಗೆ ಇನ್ನ ಶರಣರ ವಚನಗಳ ಪ್ರಕಾರ ದಿಮ್ಮೆಂದು ಭೂಮಿಗೆ ಏನೋ ಒಂದು ಬಡಿಯುತ್ತೆ ಅಂತ ಹೇಳಿದ್ದಾರೆ. ಏನಾದರೂ ಒಂದು ಇಂಪ್ಯಾಕ್ಟ್ ಆಗ್ಬೋದು, ಇಲ್ಲ ವಿಪತ್ತು ಬರ್ಬೋದು, ನೋಡ್ಬೇಕು ಆ ಥರದ್ದು ಏನೇನು ನಡೆಯುತ್ತೆ ಅಂತ. ಈ ತರ ಒಬ್ಬೊಬ್ರು ಒಂದೊಂದು ವಿಷಯಗಳನ್ನ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾನೇ thank you. ಇನ್ನು ಮೀನ ರಾಶಿಗೆ ಶನಿ ಎಂಟ್ರಿ ಆದಾಗ ಕೆಲವಷ್ಟು ಬ್ಯಾಡ್ ಇಂಪ್ಯಾಕ್ಟ್ ಆಗುತ್ತೆ ಸರ್ ಭೂಮಿ ಮೇಲೆ, ಅದು ನಿಜಾನೇ. ಇನ್ನೇನು ಅದು ಹತ್ರದಲ್ಲಿ ಇದೀವಿ, ಇನ್ನೊಂದು 6-7 ತಿಂಗಳಲ್ಲಿ ಇದೆಲ್ಲ ನಡೀಬೋದು ಅಂತಾನು ಎಷ್ಟೋ ಜನ ಕಮೆಂಟ್ಸ್ ಮೂಲಕ ತಿಳಿಸೋ ಕೆಲಸ ಮಾಡ್ತಾ ಇದ್ದೀರಾ. ಇನ್ನ ಆಲಂಪುರ ಮತ್ತೆ ಜೋಗುಳಾಂಬ ದೇವಿ ಬಗ್ಗೆ ಏನು ತಿಳಿಸಿದ್ನೇನೋ, ಆಂಧ್ರ ಪ್ರದೇಶದಲ್ಲಿರುವಂತ ಕರ್ನೂಲ್ನಲ್ಲಿ ಈ ದೇವಸ್ಥಾನಗಳಿದೆ ಸರ್, ಈ ಏರಿಯಾಗಳು ಆಲಂಪುರ ಅನ್ನೋ ಊರು ಕೂಡ ಇದೆ ಸರ್ ಅಂತಾನೆ ಮೆನ್ಷನ್ ಮಾಡಿದ್ದೀರಾ. ಹೇಳಿದ್ನಲ್ಲ, ಕೆಲವೊಂದನ್ನ ನೀವು ಈ ಪ್ರೋಗ್ರಾಮ್ ನೋಡಿ ಸ್ಟಡಿ ಮಾಡಿರ್ತೀರಾ, ಅದ್ರ ಬೇಸ್ ಮೇಲೆ ನೀವು ತಿಳಿಸ್ತಾನೆ ಇರ್ತೀರಾ. ಇನ್ನೊಬ್ರು ಯಾರೋ ಫೋನ್ ಮಾಡಿ ಹೇಳಿದ್ರು ಸರ್ ದೇಶದಲ್ಲಿ ದಂಗೆ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದೀರಾ, ಹೌದು, ಅದ್ರಲ್ಲಿ ಏನು ಅಂದ್ರೆ ಆಗುವಂಥ ವಿಷಯಗಳನ್ನ ತಿಳಿಸಿದ್ದೀರಾ ಅಂತ. ಹೌದು, ನಡೆಯುವಂಥ ವಿಷಯಗಳನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿ ನಾನು ತಿಳಿಸ್ತಾ ಹೋಗ್ತಾ ಇರೋದು. ಈ ಥರದ್ದು ಆಗ್ಬೋದು ನೋಡಿ, ಅಂತಾನೆ ನಾನು ತಿಳಿಸುವಂತ ಕೆಲಸ ಮಾಡಿದ್ದೀನಿ. ಇನ್ನು ಇದೇ ತರ ಎಷ್ಟೋ ಜನ ಡಿಸ್ಕಸ್ ಮಾಡ್ಕೊಂಡು ಹೋಗಿದ್ದೀರಾ. ಕೆಲವೊಬ್ರು ಒಳ್ಳೆ ಇನ್ಫಾರ್ಮೇಶನ್ ಸರ್ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿದ್ದೀರಾ. ಕೆಲವೊಬ್ರು ಬರೀ ಕಾಲಜ್ಞಾನ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ಬರೀ ಕಾಲಜ್ಞಾನ ತಿಳಿಸಿದ್ರೆ ಅರ್ಥ ಮಾಡಿಸೋದು ಕಷ್ಟ ಆಗ್ಬೋದು ಅನ್ನೋದಕ್ಕೋಸ್ಕರ ಕೆಲವೊಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಬ್ಬೊಬ್ರು ತುಂಬಾ ಜ್ಞಾನಿಗಳಿರ್ತೀರಾ, ಒಂದೇ ಪದದಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ತೀರಾ. ಒಬ್ಬೊಬ್ರು ನನ್ನಂಥವ್ರು ಇರ್ತಾರಲ್ಲ, ಸ್ವಲ್ಪ ಲೆಂತಿಯಾಗಿ ಹೇಳಿದ್ರೆ ಮಾತ್ರ ಅರ್ಥ ಆಗುತ್ತೆ, ಡೀಟೇಲ್ ಆಗಿ ಕೇಳ್ತಾ ಹೋಗ್ತೀವಿ. ಅದಕ್ಕೋಸ್ಕರ ನನ್ನಂಥವ್ರಿಗೆ ಒಂಚೂರು ಹೇಳ್ಬೇಕಾಗತ್ತೆ. ಇನ್ನು ನನಗಿಂತ ಕೆಳಗಡೆ ಇರೋರು ಇರ್ತಾರೆ, ಅವ್ರಿಗೆ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕಾಗತ್ತೆ. ಅಷ್ಟೊಂದು ಡೀಟೇಲ್ ಟೈಮು ತಗೊಳ್ಳೋದಿಲ್ಲ. ಬೇಸಿಕ್ ಆಗಿ ಮೀಡಿಯಂ ಜನಕ್ಕೆ ಅರ್ಥ ಆಗೋಂಗೆ ಕೆಲವಷ್ಟನ್ನ ವಿಸ್ತಾರವಾಗಿ ತಿಳಿಸುವಂತ ಕೆಲಸ ಮಾಡಿರ್ತೀನಿ. ಅದರಿಂದ ಕೆಲವೊಬ್ಬರಿಗೆ ಬೇಜಾರಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದಿಂದು ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಗೋವಿಂದ ವಾಕ್ಯಾಲುನಲ್ಲಿದ್ದಂಥ ಮುಂದಿನ ಪದಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಕ್ರೂರ ರಾಜ ಒಬ್ಬ ಭೂಮಿ ಮೇಲೆ ಹುಟ್ಟುತ್ತಾನೆ. ಅವನು ವೀರ ವಸಂತರಾಯರು ಬರೋ ನಂಬಿಕೆಯಿಂದ ಕೆಟ್ಟ ಜನರನ್ನ ನಿರ್ಮೂಲನೆ ಮಾಡ್ತಾ ಹೋಗ್ತಾನೆ ಅಂತ ತಿಳಿಸಿದ್ದಾರೆ. ಈಗ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಅಂತ ಹೇಳಿದ್ನಲ್ಲ, August 2, 2024 angels ದೇವದೂತರು ಬರ್ತಾರೆ ಸರ್, ಅವರು ಜನರನ್ನ ನಾಶ ಮಾಡ್ತಾರೆ ಅಂತ. ಈ ಪದಕ್ಕೂ ಅದಕ್ಕೂ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅನ್ಸುತ್ತೆ. ನೋಡೋಣ ಅದು ಏನಾಗುತ್ತೆ ಅನ್ನೋ ನಮಗೂ ಗೊತ್ತಿಲ್ಲ. ಬಟ್ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದೇ ನಡೆಯುತ್ತೆ, ಅದನ್ನ ಯಾರ ಕೈಲೂ ತಡೆಯೋಕ್ಕಾಗೋಲ್ಲ ಬಿಡಿ. ಅಷ್ಟೊಂದು ಶಕ್ತಿ ಮನುಷ್ಯರಿಗಂತೂ ಇಲ್ಲ, ದೇವಾನು ದೇವತೆಗಳು ಬಂದೇ ತಡಿಬೇಕೇನೋ. ನೋಡೋಣ ಏನೇನಾಗುತ್ತೆ ಪ್ರಕೃತಿನಲ್ಲಿ, ಇಲ್ಲ ನಮ್ಮ ಸುತ್ತಮುತ್ತ ಅನ್ನೋದನ್ನ. ಇನ್ನ ಎಷ್ಟೋ ಕ್ಯಾಸ್ಟ್ ಅಲ್ಲಿರುವಂತ ಜನರು ಜಾತಿ ಪದ್ಧತಿಗಳು ಉಟ್ಕೊಂಡ್ಬಿಟ್ಟಿದೆ. ಅಂತ ಜಾತಿ ಪದ್ಧತಿನ ಫಾಲೋ ಮಾಡೋ ಜನರು ಏನ್ ಮಾಡ್ತಾರೆ, ಕಂಚಿ ಮತ್ತೆ ಅಹೋಬಲಂನಲ್ಲಿ ಜನರಿಗೆ ಚಿನ್ನ ಕೊಡ್ತಾ ಇದೀವಿ, ದಾನ ಮಾಡ್ತಾ ಇದೀವಿ ಅಂತ ಅವ್ರ ಹೆಸರನ್ನ ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಹೌದು, ಅಂತದ್ದು ಎಷ್ಟೋ ಕಡೆ ನಡೆದು ಹೋಗಿದೆ. ದಾನ ಕೊಟ್ಟು ಅವರು ಹೆಸರು ಮಾಡುವಂತ ಕೆಲಸ ನಮ್ಮ ದೇಶದಲ್ಲಿ ತುಂಬಾ ಕಡೆ ಮಾಡ್ತಾ ಇದ್ದಾರೆ. ಇನ್ನ ಕೇತಲ್ಲೂರಿನಲ್ಲಿ ಒಂದು ಶಬ್ದ ಕೇಳಿ ಬರುತ್ತೆ, ಆ ಊರು ಪಟ್ಟಣ ಆಗಿ ಬದಲಾಗುತ್ತೆ ಅಂತಾನೂ ತಿಳಿಸ್ತಾರೆ. ಹೊಸ ನಗರವಾಗಿ ಬೆಳೆಯುತ್ತೆ ಈ ಕೇತಲ್ಲೂರು ಅಂತಾನೂ ತಿಳಿಸಿದ್ದಾರೆ. ಇನ್ನ ಆತ್ಮಕೂರು, ಇದು ಯಾವ್ದಾದ್ರು ಪಂಗಡ ಇರ್ಬೋದು, ಒಂದು ಟ್ರೈಬ್ ಇರ್ಬೋದು, ಇಲ್ಲ ಯಾವ್ದೋ ಒಂದು ಊರ್ನವ್ರು ಇರ್ಬೋದು, ಇವರು ಕಾಡ್ಗೆ ಹೋಗಿ ವಾಸ ಮಾಡ್ತಾರೆ ಅಂತಾನೂ ತಿಳಿಸ್ತಾರೆ. ಇನ್ನ ಮೋತಕೂರಿ ಜನಾಂಗ ಇದು ನಾಶ ಆಗೋಗುತ್ತೆ. ಇದು ಯಾವ ಜನಾಂಗನೋ ನನಗೂ ಗೊತ್ತಿಲ್ಲ, ಬಟ್ ಮೋತಕೂರಿ ಜನಾಂಗ ಅನ್ನೋದು ನಾಶ ಆಗೋಗುತ್ತೆ ಅಂತಾನೂ ತಿಳಿಸಿದ್ದಾರೆ. ಇನ್ನ ಅಕ್ಷಯ ಬಹುಳದಂದು ಭಗವಂತನಿಗೆ ಕೆಲವೊಂದು ಶಕ್ತಿಗಳನ್ನ ಕೊಡ್ತಾರೆ. ಯಾರು ಕೊಡ್ತಾರೆ ಅನ್ನೋದಾದ್ರೆ ಯಾರು ಅಂತ ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಇಲ್ಲಿ ಒಂದೊಂದು ಪಾಯಿಂಟ್ ಅನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಪುರಾಣಗಳನ್ನ ನಾವು ಸ್ಟಡಿ ಮಾಡಿರ್ತೀವಲ್ಲ, ಅದರಲ್ಲಿ ತಿಳಿಸ್ತಾರೆ. ಆವಿರ್ಭವಸ್ಸು ಅಂತಾನೆ, ಆವಿರ್ಭವ ಅಂತ ಏನೋ ಹೇಳ್ತಾರೆ. ಅಂದ್ರೆ ವರ್ಡ್ ಏನಾದ್ರು ತಪ್ಪಾಗಿರ್ಬೋದು. ಈ ಹೋಮ ಹವನ ಅದು ಇದು ಎಲ್ಲ ಮಾಡ್ತಾ ಇದ್ರಲ್ಲ, ಆ ಹೋಮ ಹವನ ಮಾಡುವಾಗ ಕೆಲವಷ್ಟು ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಅವಾಗ ಏನಾಗುತ್ತೆ, ದೇವರಿಗೆ ಎನರ್ಜಿ ಅನ್ನೋದು ಸಿಗ್ತಾ ಇರುತ್ತೆ.
ಅದೇನೋ ಒಂದು ವರ್ಡ್ ಹೇಳ್ತಾರೆ, ವರ್ಡ್ ಅಷ್ಟು ನಂಗೆ ಜ್ಞಾಪಕ ಬರ್ತಾ ಇಲ್ಲ. ಬಟ್ ಅದನ್ನ ಮಾಡೋದ್ರಿಂದ ದೇವರು ಎನರ್ಜೈಸ್ ಆಗಿ ದುಷ್ಟರನ್ನ ಶಿಕ್ಷಿಸೋ ಕೆಲಸ ಮಾಡುತ್ತೆ ಅಂತ ಪುರಾಣಗಳಲ್ಲೂ ಬರೆದಿದ್ದಾರೆ. ಈಗಲೂ ಕೂಡ ಅದನ್ನ ಎಷ್ಟೋ ಜನ ನಂಬ್ತಾರೆ. ಹೌದು, ಹೋಮ ಮಾಡುವಾಗ ಕೆಲವಷ್ಟು ಮಂತ್ರಗಳನ್ನ ಹೇಳ್ತೀವಿ, ಆ ಮಂತ್ರಗಳಿಂದ ದೇವತೆಗಳಿಗೆ ಎನರ್ಜಿ ಸಿಗುತ್ತೆ ಅಂತಾನೆ ಹೇಳಿರೋದು. ಅಂತ ಶಕ್ತಿನ ಯಾವ್ದ್ಯಾವ್ದೋ ರೂಪದಲ್ಲಿ ಭಗವಂತ ಪಡೆದುಕೊಳ್ತಾನೆ. ಅಕ್ಷಯ ಬಹಳದಂದು ಅಂತ ಹೇಳಿದ್ದಾರೆ. ಅಕ್ಷಯ ಬಹಳ ಅಂದ್ರೆ ಸಂವತ್ಸರ ಇರಬೇಕು ಅನ್ಕೊಳ್ತೀನಿ. ಅದು ಶತ್ರುಗಳನ್ನ ಶಿಕ್ಷಿಸ್ತಾ ಹೋಗ್ತಾರೆ. ಯಾವ ಶತ್ರುಗಳು? ಯಾರು ಜನರಿಗೆ ಮೋಸ ಮಾಡಿ ಬದುಕ್ತಾ ಇರ್ತಾರೆ, ಕೆಟ್ಟದನ್ನ ಮಾಡ್ತಾ ಇರ್ತಾರೆ, ಅಂಥವ್ರನ್ನ ಶಿಕ್ಷಿಸ್ತಾ ಹೋಗ್ತಾರೆ ಅನ್ನೋದನ್ನ ಕೂಡ ಇವರು ಮೆನ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನ ರಾಜ ಹಸಿರು ಪಲ್ಲಕ್ಕಿಯಲ್ಲಿ ಕೂತು ಬರ್ತಾನೆ ಅಂದ್ರೆ ಈ ಪ್ರಕೃತಿಯ ಮಡಿಲು ಇಲ್ಲ ಬೇರೆ ಏನಾದ್ರೂ ಇರ್ಬೋದು. ಹಸಿರು ಪಲ್ಲಕ್ಕಿಯಲ್ಲಿ ನಮ್ಮನ್ನ ಆಳುವಂತ ಭಗವಂತ ಕೂತು ಬರ್ತಾನೆ ಅಂತ ತಿಳಿಸಿದ್ದಾರೆ. ಇನ್ನ ರಾಜನ ಹೆಂಡತಿ ರಾಣಿ ಕೂಡ ಮುತ್ತಿನ ಬಟ್ಟೆಯಲ್ಲಿ ಕೂತು ಬರ್ತಾಳೆ ಆಕರ್ಷಕವಾಗಿ ಅಂತಾನು ತಿಳಿಸಿದ್ದಾರೆ. ನೋಡ್ಬೇಕು ಇಂಥದ್ದೆಲ್ಲ ಯಾವಾಗ ನಡೆಯುತ್ತೆ ಅನ್ನೋದನ್ನ ಡೇಟ್ಗಳು ಎಕ್ಸಾಕ್ಟ್ ಆಗಿ ಯಾರು ಕೊಡೋದಕ್ಕಾಗೋದಿಲ್ಲ. ಬಟ್ ಇದೆಲ್ಲ ನಡೆಯುತ್ತೆ ಅನ್ನೋದನ್ನ ಒಂದು ನಂಬಿಕೆಯ ಮೇಲೆ ಹೇಳ್ಬೋದು. ಯಾಕೆಂದ್ರೆ ಕಾಲಜ್ಞಾನದಲ್ಲಿ ಎಷ್ಟೋ ವಿಷಯಗಳು ನಡೆದೋಗಿರೋದ್ರಿಂದ ಇದು ಕೂಡ ನಡೆಯುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಇದು ನಡೆಯುತ್ತೆ ಅನ್ನೋದನ್ನ ನಾವು ಕನ್ಫರ್ಮ್ ಆಗಿ ಹೇಳ್ಬೋದು. ಇನ್ನ ಹಳ್ಳಿಗಳು, ಪಟ್ಟಣಗಳು, ನಗರಗಳು ಇದೆಲ್ಲ ಕೂಡ ಗ್ರಹಗಳ ಚಲನೆಗಳಿಂದ ಗ್ರಹಣಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಆ ಗ್ರಹಣಗಳ ಪ್ರಭಾವದಿಂದ ಬಳಲುತ್ತೆ, ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಇನ್ನು ಕಾಮ, ಕೋಪ ಇದೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ ಜನರಲ್ಲಿ. ಹಣಕ್ಕೋಸ್ಕರ ಜನ ಜಗಳಗಳಾಡೋದನ್ನ ಶುರು ಮಾಡ್ತಾರೆ. ಬದುಕು ಹಣದ ಮೇಲೆ ನಿಂತಿರುತ್ತೆ. ಇಂಥ ಸಂಗತಿಗಳು ಕೂಡ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಏನು ಗ್ರಹಣಗಳು ನಡೆದಾಗೆಲ್ಲ ಒಂದಲ್ಲ ಒಂದು ವಿಪತ್ತು ಅನ್ನೋದು ಒಂದಲ್ಲ ಒಂದು ಜಾಗದಲ್ಲಿ ನಡೀತಾನೆ ಇರುತ್ತೆ. ಇನ್ನ ನೀರು ಒಣಗೋದಕ್ಕೆ ಶುರು ಮಾಡುತ್ತೆ, ನೆಲ ಎಲ್ಲಾ ಕಡೆ ನಡುಗ್ತಾ ಇರುತ್ತೆ, ಜನ ಬದುಕೋ ದಾರಿಗಳನ್ನ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಈ ನೀರು ಒಣಗಿ ಕುಡಿಯೋದಕ್ಕೆ ನೀರಿಲ್ಲದೆ, ಇನ್ನ ನೆಲ ನಡುಗ್ತಾ ಇರೋದ್ರಿಂದ ಭಯದಲ್ಲಿ, ಇಲ್ಲ ಬದುಕೋದಕ್ಕೆ ಜಾಗ ಇಲ್ಲದೆ ಜನ ಜಾಸ್ತಿಯಾಗಿ ಸಾಯೋದಕ್ಕೆ ಶುರು ಆಗ್ತಾರೆ. ಇನ್ನು ಸಂಪತ್ತಿನ ಆಸೆಗೋಸ್ಕರ ದುಡ್ಡು ಬೇಕು, ಚಿನ್ನ ಬೇಕು, ಭಂಡಾರ ಬೇಕು ಅನ್ನೋ ಆಸೆನಲ್ಲಿ ಎಷ್ಟೋ ಜನ ಮೊದಲೇ ಆಸ್ತಿಗಳನ್ನ ಈ ಆನೆಗುಂದಿ ಸುತ್ತಮುತ್ತ ಮಾಡ್ಕೊಂಡು ಅಲ್ಲೋಗಿ ಸೆಟ್ಲ್ ಆಗುವಂತ ಪ್ರಯತ್ನ ಕೂಡ ಮಾಡ್ತಾರೆ. ವಲಸೆ ಹೋಗೋರು ಜಾಸ್ತಿ ಆಗ್ತಾರೆ. ಈ ಪಶ್ಚಿಮ ದಿಕ್ಕಿಗೆ ವಲಸೆ ಹೋಗೋರು ಜಾಸ್ತಿ ಆಗ್ತಾ ಹೋಗ್ತಾರೆ. ಈ ವಿಷಯಗಳನ್ನೆಲ್ಲ ತಿಳ್ಕೊಂಡು, ಈ ಕಾಲಜ್ಞಾನ ಎಲ್ಲ ತಿಳ್ಕೊಂಡು ವಲಸಿಗರು ಜಾಸ್ತಿ ಆಗ್ತಾ ಹೋಗ್ತಾರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನ ಸಂಪತ್ತನ್ನ ಹುಡುಕೊಂಡು ಆನೆಗುಂದಿಗೆ ಬರ್ತಾರಲ್ಲ, ಅದರಲ್ಲಿ ಇಸ್ಲಾಂ ಮುಸಲ್ಮಾನರು ಕೂಡ ಇರ್ತಾರೆ. ಅವರು ಸಂಪತ್ತನ್ನ ದರೋಡೆ ಮಾಡೋ ಪ್ರಯತ್ನ ಕೂಡ ಮಾಡ್ತಾರೆ, ಅದರಲ್ಲಿ ಅವರು ನಾಶ ಆಗ್ತಾರೆ ಅಂತ ಕೂಡ ಬರೆದಿದ್ದಾರೆ. ಇನ್ನ ಒಂದು ಬೆಟ್ಟಗಳ ರಾಶಿ ಇರುತ್ತೆ, ಆ ಬೆಟ್ಟಗಳ ಗುಂಪಲ್ಲಿ ಒಂದು ಬೆಟ್ಟನ ಕಂಪ್ಲೀಟ್ ಆಗಿ ನಾಶ ಮಾಡ್ತಾರೆ ಅಲ್ಲಿ ಸಂಪತ್ತನ್ನ ಹುಡ್ಕೋದಕ್ಕೋಸ್ಕರ.
ಆ ಸಂಪತ್ತಿನ ಹುಡುಕಾಟದಲ್ಲಿ ಈ ಮುಸಲ್ಮಾನರು ಸಾವನ್ನಪ್ಪಬೇಕಾದಂತ ಸಂದರ್ಭ ಕೂಡ ಬರುತ್ತೆ ಅಂತಲೂ ತಿಳಿಸಿದ್ದಾರೆ. ಇನ್ನ ಸುಳ್ಳು ಗುರುಗಳು ಆ ಸಮಯಕ್ಕೆ ಕಣ್ಮರೆಯಾಗಿ ಹೋಗ್ತಾರೆ. ಎಲ್ಲರೂ ಅದಾಗುತ್ತೆ ಇದಾಗುತ್ತೆ, ಹಿಂಗ್ ಮಾಡ್ತೀವಿ, ಈ ಪರಿಹಾರ ಕೊಡ್ತೀವಿ, ಈ ಹೋಮ ಮಾಡಿದ್ರೆ ನಿಮ್ಗೇನು ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅಂತ ಗುರುಗಳು ಇಂಥದ್ದೆಲ್ಲ ನಡೆಯುವಾಗ ಯಾರೂ ಕೂಡ ಕೈಗೆ ಸಿಗೋದಿಲ್ಲ. ಅವ್ರನ್ನ ಅವ್ರು ಬಚಾವ್ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇರ್ತಾರೋ ಹೊರತು ಬೇರೆಯವ್ರನ್ನೇ ಕಾಪಾಡೋ ಪ್ರಯತ್ನನೇ ಮಾಡೋದಿಲ್ಲ. ಗುರುಗಳು ಹೇಳ್ತಾ ಇರ್ತಾರಲ್ಲ ಕೆಲವೊಬ್ರು, ಈ ಹೋಮ ಮಾಡಿದ್ರೆ ಸಾಕು, ರಾಹು ಶಾಂತಿ ಮಾಡಿದ್ರೆ ಸಾಕು, ಇದು ಮಾಡಿದ್ರೆ ಸಾಕು, ನಿಮ್ಗೆಲ್ಲ ಪರಿಹಾರ ಆಗುತ್ತೆ. ಕೆಲವೊಂದು ಆಗಬಹುದು ನಂಬಿಕೆ ಮೇಲೆ, ಬಟ್ ಒಂದು 50% ಮಾತ್ರ ನಂಬಿಕೆ ಇಟ್ಕೊಳ್ಳಿ. ಇನ್ನು ಉಳಿದಿದ್ದನ್ನ ಯಾರ ಕೈಲೂ ಬದಲಾಯಿಸೋದಕ್ಕಾಗೋದಿಲ್ಲ. ಕರ್ಮಾನುಸಾರ ನಡೆದೇ ನಡೆಯುತ್ತೆ ಅನ್ನೋ ಹಾಗೆ ಗುರುಗಳೆಲ್ಲ ಕೂಡ ಕಷ್ಟದ ಸಮಯ ಅನ್ನೋದು ಬಂದಾಗ ಕಣ್ಮರೆ ಹೋಗ್ತಾರೆ. ಈ ತರ ಕಷ್ಟದ ಸಮಯ ಪ್ರಕೃತಿ ವಿಕೋಪ ಆಗ್ಬೋದು, ಇನ್ನು ಬೇರೆ ಬೇರೆ ದಂಗೆ ಅದು ಇದು ಎಲ್ಲ ನಡೆಯೋ ಟೈಮಲ್ಲಿ ಗುರುಗಳು ಯಾರೂ ಕಣ್ಣಿಗೆ ಕಾಣುವುದಿಲ್ಲ. ಇನ್ನ ಕೆಟ್ಟ ಸುಳಿವುಗಳು ಸಂಭವಿಸ್ತವೆ. ಮುಂಚೆನೆ ಕೆಲವಷ್ಟು ಜನಕ್ಕೆ ಸುಳಿವುಗಳು ಸಿಗುತ್ತೆ, ಇಲ್ಲಿ ಕೆಟ್ಟದಾಗುತ್ತೆ ಅಂತ. ಅದನ್ನ ತಿಳ್ಕೊಂಡು ಎಷ್ಟೋ ಜನ ಬಿಟ್ಟು ಹೋಗೋ ಕೆಲಸ ಮಾಡ್ತಾರೆ. ಇರೋ ಜಾಗನ, ಇರೋ ಪರ ಆಸ್ತಿನೆಲ್ಲ ಬಿಟ್ಟು ಹೊರಟೋಗ್ತಾರೆ, ಬದುಕಿದ್ರೆ ಸಾಕು ಅಂತ. ಇನ್ನ ಕೆಲವರು ಆ ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ಸಾಯ್ತಾರೆ. ಇನ್ನ ಎಷ್ಟೋ ಜನ ಗುಂಪುಗಳು, ಜಾತಿಗಳು, ಟ್ರೈಬ್ಗಳು, ಇನ್ನ ಕನ್ನಡಿಗರು ಸೇರಿ ತಮಿಳರು ಸೇರಿ ಎಷ್ಟೋ ಜನ ಕಾಡಿಗೆ ಹೋಗಿ ಬದುಕೋದಕ್ಕೆ ಶುರು ಮಾಡ್ತಾರೆ. ನಾವು ಮನೆ ಬೇಡ, ಆಸ್ತಿ ಬೇಡ, ಏನು ಬೇಡ, ನಾವು ಕಾಡಲ್ಲಿ ಹೆಂಗೋ ಬದುಕೋತೀವಿ ಬಿಡಪ್ಪ ಅಂತ ಹೇಳಿ ಕಾಡುಗಳಲ್ಲಿ ಹೋಗಿ ಬದುಕುವಂತ ಕೆಲಸ ಕೂಡ ಮಾಡ್ತಾರೆ. ಶರಣರ ವಚನದಲ್ಲೂ ಕೂಡ ಇದನ್ನೇ ಮೆನ್ಷನ್ ಮಾಡಿದ್ರು. ಕಾಡಲ್ಲಿ ಜನ ಬದುಕುವಂತ ಕಾಲ ಬರುತ್ತೆ, ಇನ್ನ ಕಾಡಲ್ಲಿರುವಂತ ಸೊಪ್ಪನ್ನ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋ ಕಾಲ ಬರುತ್ತೆ. ಒಂದೊಂದು ಸಮಯದಲ್ಲಿ ಕಾಡಲ್ಲಿ ಗಿಡ ಮರ ಪೊಟ್ರೆನಲ್ಲಿ ಕೂತಿದ್ದ ಜನರು ಹಸಿವು ತಡೆಯೋದಕ್ಕಾಗದೆ ಅಲ್ಲೇ ಸಾಯುವಂತ ಸಮಯ ಕೂಡ ಬರುತ್ತೆ ಅಂತ ಶರಣರ ವಚನದಲ್ಲಿ ತಿಳಿಸಿದ್ರು. ಅಂಥದಕ್ಕೆ ಇದು ಕೂಡ ಮ್ಯಾಚ್ ಆಗುತ್ತೆ. ಇನ್ನ ಗಣೇಶನ ಒಂದು ಸ್ಥಳದಲ್ಲಿ ಬೆಂಕಿ ಮತ್ತು ಹೊಗೆಯಿಂದ ಅನಾಹುತಗಳು ಸಂಭವಿಸುತ್ತೆ ಅಂತ ಹೇಳಿದ್ದಾರೆ. ಯಾವ ಗಣೇಶನ ಸ್ಥಳ ಗೊತ್ತಿಲ್ಲ, ಇಲ್ಲ ಯಾವ್ದಾದ್ರು ಗಣೇಶನ ಹೆಸರಿರುವಂತ ಊರಾಗಿರ್ಬೋದು, ಇಲ್ಲ ಯಾವ್ದಾದ್ರು ಗಣೇಶನ ಪುರಾತನ ಸ್ಥಳಗಳಾಗಿರ್ಬೋದು, ಈಗ ಆನೆಗುಂದಿ, ಇನ್ನ ಬೇರೆ ಬೇರೆ ಯಾವ್ದಾದ್ರು ಇದೆ ಗಣೇಶಂದು ಇಂಪಾರ್ಟೆನ್ಸ್ ಇರುವಂತ ಸ್ಥಳ, ಅಂತ ಜಾಗದಲ್ಲಿ ಬೆಂಕಿ ಮತ್ತೆ ಹೊಗೆಯಿಂದ ಅನಾಹುತಗಳು ಸಂಭವಿಸುತ್ತೆ. ಇನ್ನ ಗಾಣಿಗ ಜಾತಿ ಇದೊಂದು ಉಳ್ಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದಾರೆ. ಕಾಡು ಅಂದ್ರೆ ಪೂರ್ತಿ ಕಾಡಿನ ಮಧ್ಯೆ ಬದುಕೋದಲ್ಲ, ಪ್ರಕೃತಿ ಮಧ್ಯೆ ಬದುಕೋದು ಕಾಡೇ ಲೆಕ್ಕನೆ. ಈ ಜಂಜಾಟ ಅದು ಇದು ನೀರಿಗೆ ತೊಂದರೆ ಕೊಡದೆ ಈಗ ಮಾಡ್ಕೊಂಡಿರ್ತೀವಲ್ಲ ಇಲ್ಲಿ ವ್ಯವಸ್ಥೆಗಳನ್ನ, ಹರಿಯೋ ನೀರ್ ಗಡ್ಡ ಹಾಕ್ಬಿಟ್ಟು ಮೋರಿಗೆಲ್ಲ ಪಾತ್ವೆ ಮಾಡ್ಬಿಟ್ಟು ನಾವು ಅಲ್ಲೋಗಿ ಮನೆ ಕಟ್ಕೊಂಡಿರ್ತೀವಿ, ಮರ ಗಿಡ ಎಲ್ಲ ಕಟ್ ಮಾಡಿ ಹಾಕಿರ್ತೀವಿ. ಅಂತ ಜಾಗದಲ್ಲಿ ಬದುಕ್ತಾ ಇರೋದು ನಾಡು ಅಂದ್ಕೊಳ್ತಾರೆ. ಇನ್ನ ಕಾಡು ಅಂದ್ರೆ ಈ ಹಳ್ಳಿ ಕಡೆ ಬದುಕ್ತಾ ಇರ್ತಾರಲ್ಲ, ಕಾಡಿನ ಸುತ್ತಮುತ್ತ ಕಾಡು ಪ್ರಾಣಿಗಳು ಎಲ್ಲೆಲ್ಲಿ ಬಂದು ವಾಸ ಮಾಡೋ ಜಾಗ ಇರುತ್ತೋ ಅದೆಲ್ಲ ಕಾಡು ಅಂತಾನೆ ಲೆಕ್ಕ. ಅಂತ ಜಾಗದಲ್ಲಿ ಬದುಕ್ತಾ ಇರೋರು ಸ್ವಲ್ಪ ಸೇಫ್ ಆಗಿರ್ತಾರೆ ಅಂತ ಇವ್ರ ಮಾತುಗಳಲ್ಲಿ ತಿಳಿಸ್ಕೊಂಡು ಹೋಗಿದ್ದಾರೆ. ಇನ್ನ ವಾಲಿ ಭಂಡಾರದ ಬಗ್ಗೆ ಎಷ್ಟೋ ಸಲ ಹೇಳಿದೀನಿ. ಅದರಲ್ಲಿ ರಾಜ ವಾಲಿಯ ಭಂಡಾರನ ಅರ್ಜೆಂಟ್ ಆಗಿ ಆಚೆ ತೆಗಿಬೇಕು ಅಂತ ಭಗವಂತ ಆರ್ಡರ್ನ ಪಾಸ್ ಮಾಡ್ತಾನೆ, ಅರ್ಜೆಂಟಾಗಿ ಆ ಭಂಡಾರ ಆಚೆ ತೆಗೀರಿ ಅಂತ. ಆ ಸಮಯಕ್ಕೆ ಆದಿಕೇಶವ ವಾಲಿಯ ಭಂಡಾರನ ಆಚೆ ತೆಗೀತಾನೆ. ಅರ್ಜೆಂಟಲ್ಲಿ ಆ ಭಂಡಾರ ಎಲ್ಲ ಆಚೆ ಬರುತ್ತೆ ಅಂತಲೂ ಮೆನ್ಷನ್ ಮಾಡ್ತಾರೆ. ಇನ್ನು ಇದೇ ರೀತಿ ಎಷ್ಟೋ ಪಾಯಿಂಟ್ಗಳನ್ನ ಬರ್ಕೊಂಡು ಹೋಗಿದ್ದಾರೆ. ಹತ್ತತ್ರ ಒಂದು 250 ಪಾಯಿಂಟ್ ತನಕ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನೂ ಒಂದು 50-60 ಪಾಯಿಂಟ್ ಇದ್ದಾವೆ, ಆ ಪಾಯಿಂಟ್ಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಸಿಗ್ತಾ ಇರ್ತೀನಿ. ಈ ಕಾಲಜ್ಞಾನದ ಜೊತೆಗೆ ಲೋಕಜ್ಞಾನದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.